ಈ ಅಕ್ಷರ ದಾಸೋಹ ಯೋಜನೆ ಕಳ್ಳ ಕಾಕರಿಗೆ ಕಾಮಧೇನುವಾಗಿ ಪರಿಣಮಿಸಿದೆ. ಈಗ 50 ಕೆಜಿ ವಜನ ಇರ್ತಕ್ಕಂಥ ಒಂದು ಅಕ್ಕಿ ಚೀಲದಲ್ಲಿ ಕನಿಷ್ಠ 10ರಿಂದ 20 ಕೆಜಿ, 15 ಕೆಜಿ ಅಕ್ಕಿ ಕಡಿಮೆ ಬರುತ್ತದೆ ಸರ್. ಪ್ರತಿ ತಿಂಗಳಿಗೆ 400 ಕ್ವಿಂಟಲ್ ಅಕ್ಕಿ ಯಾರಿಗೂ ಗೊತ್ತಾಗದಂಗೆ ಕಳ್ತನ ಆಗ್ತಾ ಇದೆ. ಮಕ್ಕಳ ಬಾಯಿಗೆ ಮಣ್ಣು ಹಾಕಿ ಖದೀಮರು ತಿಂತಾ ಇದ್ದಾರೆ. ನಾಚಿಕೆಗೇಡಿಗಳು ಅಂದರೂ ತಪ್ಪಾಗಲಾರದು. ಶಿಕ್ಷಣ ಮಟ್ಟ ಏನಿದೆ, ಬಿಸಿ ಊಟ ಮಟ್ಟ ಏನಿದೆ, ಅಲ್ಲಿ ಶಿಕ್ಷಕರ ತೊಂದರೆಗಳೇನು, ಶಿಕ್ಷಕರಿಗೆ ಏನಾದರೂ ಅನಾನುಕೂಲತೆ ಇದೆಯಾ, ಏನಾದರೂ ಬೇಕು ಯಾರಾದರೂ ಕೇಳಿದ್ರೆ ಎತ್ತಿ ತೋರಿಸ್ರಲ್ಲ, ಈಜಿ ಇರ್ತದೆ. ಹಾಂ ಹಾಂ ಹಾಂ, ಅದು ಹೇಳಿರಿ ಅದು. ಹಾಂ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ತಮ್ಮ ಹೆಸರು ಸರ್?
ನಾವು ಸರ್ ಗಾಂಧಿ ಡಪ್ಪೇದಾರ್ ಅಂತೇಳಿ, ಬಂಕಲ್ಗ ಹೆಡ್ ಮಾಸ್ಟರ್ ಸರ್.
ಬಂಕಲ್ಗ ಸರ್ಕಾರಿ ಹಿರಿಯ ಪ್ರಾಥಮಿಕ Head master.
ಪ್ರಾಥಮಿಕ ಶಾಲೆ.
Sir, ಬಿಸಿ ಊಟದ ಸಮಸ್ಯೆ ಭಾಳ ಕೇಳಿ ಬರ್ತಾ ಇದೆ. ತಮ್ಮ ಸ್ಕೂಲಲ್ಲಿ ತಮಗೇನು ಅನುಭವ ಆಗಿದೆ ಬಿಸಿ ಊಟದ ತೊಂದರೆ?
ಬಿಸಿ ಊಟ ಸರ್, ಆಮೇಲೆ ಏನು ಬ್ಯಾಳಿ, ಅಕ್ಕಿ, ಆಮೇಲೆ ಗೋಧಿ ಬರ್ತಾವೆ, ಸರಿಯಾಗಿ ಕಾಟ ಇರಲ್ಲ ಸರ್. 50 ಕೆಜಿ ಕಾಟ ಇರಲ್ಲ ರೀ.
ಎಷ್ಟು ಇರ್ತಾರೆ 50 ಕೆಜಿ?
50 ಕೆಜಿದಾಗ ಕನಿಷ್ಠ ಒಂದು 10, 20, 25 ಕೆಜಿ ಕಮ್ಮಿ ಕೊಡ್ತಾರೆ ಸರ್.
50 ಕೆಜಿದಾಗ 10, 20, 25 ಕೆಜಿ ತನಕ ಕಮ್ಮಿ ಬರ್ತಾವೆ.
ಕಮ್ಮಿ.
ಮತ್ತು ನಾವು ಮಕ್ಳಿಗೆ ಹೆಂಗೆ ಮಾಡ್ತೀರಿ?
ಏನು ಮಾಡೋದು ಸರ್, ಅಡ್ಜಸ್ಟ್ಮೆಂಟ್ ಮಾಡೋದು, ಮತ್ತೆ ಆಗಲ್ಲ ಮತ್ತೆ ತರೋದು ರೀ.
ಹಾಂ.
ಹಿಂಗೆ ಮಾಡತ್ತೀವಿ ರೀ. ಅವರು ಬಿಸಿ ಊಟದ ಸಜ್ಜನವ್ರಿಗೆ ಹೇಳಿದೆವು, ಅವರು ಇಳಿಸೋಬೇಡ್ರಿ ಮಾಲೆ, ಕರೆಕ್ಟ್ ಕೊಟ್ರೆ ತಗೋರಿತ್ತಾರೆ. ನಮ್ಮ ಬಲೆ ಕಾಟ ಇಲ್ಲ ಸರ್. ಕಾಟ ಇಲ್ಲ ಅದಕ್ಕೆ ಏನದ ಅವರು ಬರೋದು ವಿಷಯನ ಹೋಗ್ಬಿಡ್ತಾರೆ.
ಹಾಂ.
ಈ ಸಲ ಒಂದು ಸಲ ಹೊಳ್ಯಾಕಿಲ್ಲ ಸರ್ ಇಲ್ಲಿ.
ಹಾಂ ರೀ.
ಅದಕ್ಕೆ ನಾವೇ ಅಲ್ಲಿ ಗೋದಾಮ್ ಗಿಂದಿ ಅಂತಂದ್ರೆ ಕರೆಕ್ಟ್ ಆಗ್ತದೆ ಅಂತೇಳಿ.
ಹಾಂ ರೀ.
ಅದಕ್ಕೆ ಸೊ ಮಾಲ್ ಸರಿಯಾಗಿ ನಮ್ಮ ತಾಲೂಕು, ಇಡೀ ತಾಲೂಕಿನ ಸರಿಯಾಗಿ ಬರಲ್ಲ ಸರ್. ಎಲ್ಲ ಹೆಡ್ಮಾಸ್ಟರ್ಗಳದ್ದು ಇದು ಇದು ಅದ ರೀ.
ಹಾಂ ರೀ.
ಯಾಕೆ ಒಬ್ಬ ನಾ ಶಿಕ್ಷಕ ಸಂಘದ ಅಧ್ಯಕ್ಷನೂ ಇದ್ದೀನಿ.
ಹಾಂ ರೀ.
ಪ್ರತಿಯೊಂದು ಮುಖ್ಯ ಗುರುಗಳು ಸಮಸ್ಯೆ ನಾವು ಪ್ರತಿ ಬಿಸಿ ಊಟದ ಮೀಟಿಂಗ್ದಾಗ ನಾವು ತಾಲೂಕು ಅಧಿಕಾರಿ ಮುಂದೆ ಭಾಳಷ್ಟು ಪ್ರಸ್ತಾಪ ಮಾಡಿದೆವು.
ಹಾಂ ರೀ.
ಸರಿಯಾಗಿ ಅಕ್ಕಿ, ಗೋಧಿ, ಬ್ಯಾಳಿ ಉತ್ಪನ್ನ ಕಡಿಮೆ ಕೊಡ್ತಾರೆ, ಸರಬರಾಜು ಮಾಡೋದು ಅಂತೇಳಿ.
ಹಾಂ ರೀ. ಹಾಂ ರೀ.
ಈಗಾಗಲೇ ಎಲ್ಲರೂ ಗಮನಕ್ಕೆ ಸರ್. ಕಾಟ ಖರೀದಿ ಮಾಡಿರಿ ಅಂತಾರೆ. ಕಾಟ ಖರೀದಿ ಮಾಡಿದ್ರೆ ಅವ್ರು ಕಾಟದ ಮ್ಯಾಗ ಮಾಡಲ್ಲ ಸರ್, ಬಡ ಬಡ ಒಗದು ಹೋಗ್ತಾರೆ ರೀ. ಆಮೇಲೆ ನಮ್ಮ ಅವರು ಟೆಂಡರ್ ಹಿಡ್ದಿರ್ತಾರಲ್ಲ ಸರ್.
ಯಾರವರು? ಯಾರಿದ್ದಾರೆ ಇಲ್ಲಿ ಟೆಂಡ್ರ್?
ಯಾರು ಅದಾರ ಸರ್ ಅವ್ರು ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ. ಅವ್ರು ಬರ್ತಾರ, ಒಗೆದು ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ ಸರ್. ಕಾಟ ತಂದ್ರೆ ಕಾಟಕ್ಕೆ ಒಂದು ಬೇರೆ ಕಡೆ ಕಾಟ ತರ್ಸಕ್ಕೆ ಕಳ್ಸಿ ಸರ್, ಬರೋದಾಗ ಒಗದು ಹೋಗ್ಬಿಡ್ತಾರೆ. ಕಾಟಕ್ಕೆ ನಾವು ಹಚ್ಚಲತ್ತಾರ ಸರ್.
ಹಾಂ.
ಅದಕ್ಕೆ ಒಂದು ಸ್ವಲ್ಪ.
ಮತ್ತೇನು ಬೆದರಿಸ್ತೋ ವಿಚಾರ ಏನಾದರೂ ಮಾಡ್ತಾರ?
ಬೆದರ್ಸೋದಲ್ಲಿ ಏನು ಸರ್, ಒಟ್ಟು ಏನಂದ್ರು ಗಪ್ಪೆ ಇರ್ತಾರೆ ಸರ್ ಅವರು.
ಹಾಂ.
ಒಟ್ಟು ಕಡಿಮೆ ಕೊಡ್ತಾರಂತ ಮಾಲ್.
ಹಾಂ ರೀ.
ಹ್ಞೂ ಸರಿ.
Okay sir, thank you. Kannada ನಾಡಿನ ಜನತೆಗೆ ನಮಸ್ಕಾರಗಳು. ಇವತ್ತು ಬಂದಿರತಕ್ಕಂಥ ಒಂದು ವಿಷಯ, ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ತರವಾಗಿರ್ತಕ್ಕಂಥ ಒಂದು ಯೋಜನೆ, ಅದು ಅಕ್ಷರ ದಾಸೋಹ ಯೋಜನೆ. ಈ ಅಕ್ಷರ ದಾಸೋಹ ಯೋಜನೆ ಯಾವ ಕಾರಣಕ್ಕೆ ತಂದರು ಅಂದರೆ, ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಮಧ್ಯಾಹ್ನದ ಊಟಕ್ಕೆ ಮನೆಗೆ ಹೋಗಬಾರ್ದು, ಇಲ್ಲೇ ಶಾಲೆಗಳಲ್ಲೇ ಇದ್ದು ಮಧ್ಯಾಹ್ನದ ಬಿಸಿ ಊಟ ಮಾಡಿಕೊಂಡು ಅವರು ಕೊಡ್ತಕ್ಕಂಥ ಕ್ಷೀರಭಾಗ್ಯದ ಹಾಲನ್ನು ಕುಡಿದುಕೊಂಡು ಒಳ್ಳೆಯ ರೀತಿ ವಿದ್ಯಾರ್ಜನೆ ಮಾಡಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಅಕ್ಷರ ದಾಸೋಹ ಯೋಜನೆ ತಂದು ಬಿಸಿ ಊಟ ಕೊಡ್ತಕ್ಕಂಥದ್ದನ್ನು ಪ್ರಾರಂಭಿಸಿತು. ಈ ಅಕ್ಷರ ದಾಸೋಹ ಯೋಜನೆ ಕಳ್ಳ ಕಾಕರಿಗೆ ಕಾಮಧೇನುವಾಗಿ ಪರಿಣಮಿಸಿದೆ ಅಂದರೆ ತಪ್ಪಾಗಲಾರದು. ಇದೇ ಹಂಗ್ರೆ ಹೇಳ್ತೀರಿ ನೀವು, ಯಾವ ಕಡೆ ಕಾಮಧೇನು ಆಗ್ತದೆ ಇದು ಅಂತಕ್ಕಂಥ ವಿಷಯ ನಿಮ್ಮ ತಲೆಯೊಳಗೆ ಬಂದಾಗ ಅದನ್ನು ತಪ್ಪ ಅಲ್ಲಕ್ಕಾಗಂಗಿಲ್ಲ. ಯಾಕಂದರೆ ನೀವು ಪ್ರಾಮಾಣಿಕರಾಗಿದ್ದು ವಿಚಾರ ಏನು ಮಾಡ್ತಾ ಇದ್ದೀರಿ, ಅದಕ್ಕೆ ಆ ವಿಚಾರ ನಿಮ್ಮ ಕಡೆ ಬಂದೇ ಬರ್ತದೆ. ಆದರೆ ಇಲ್ಲಿ ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ಹೆಂಗೆಂದರೆ, ಮೊನ್ನೆ ಆನ್ the way ಹೋಗ್ತಾ ಹೋಗ್ತಾ ಬಂಕಲ್ಗಿ ಹೊಸ ಬಡಾವಣೆಯಲ್ಲಿ ಒಳಗೆ ಹೋದೆ. ಅಲ್ಲಿ ಬಿಸಿ ಊಟ ಪ್ರಾರಂಭ ಇತ್ತು. ಅಲ್ಲಿ ಮುಖ್ಯ ಗುರುಗಳು ಇದ್ದರು. ಹೋದೆ, ಕೂತೆ, ಮಾತಾಡಿಸಿದೆ. ಸರ್, ಏನು ಕತೆ ಬಿಸಿ ಊಟದ್ದು, ಏನು ಕತೆ, ಎಲ್ಲ ಆಹಾರ ಧಾನ್ಯ ಸರಿಯಾಗಿ ಕೊಡ್ತಾರೆ ಅಂತ ಒಂದು ಪ್ರಶ್ನೆ ಕೇಳಿದೆ. ಅಲ್ಲಿ ಮುಖ್ಯ ಗುರುಗಳು ಯಾರು ಅಂದರೆ ಶ್ರೀಮಾನ್ ಗಾಂಧಿ ದಫೇದಾರ್. ಇವರು ಅಫ್ಜಲ್ಪುರ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಹೌದು, ಹಾಗೂ ಒಬ್ಬ ಧೈರ್ಯಸ್ಥ ಶಿಕ್ಷಕರು ಅಂದರೆ ತಪ್ಪಾಗಲಾರದು. ಯಾಕಂದರೆ ಬಹುತೇಕ ಶಾಲೆಗಳಿಗೆ ನಾನು ಭೇಟಿ ಕೊಟ್ಟಾಗ ಯಾವ ಹೆಡ್ ಮಾಸ್ಟ್ರು ಕೂಡ, ಯಾವ ಶಿಕ್ಷಕರು ಕೂಡ ಈ ಒಂದು ನಡೆದಿರ್ತಕ್ಕಂಥ ಘಟನೆಯ ಸವಿಸ್ತಾರವಾದ ಮಾಹಿತಿ ಕೊಟ್ಟಿಲ್ಲ. ಸರ್, ನಮಸ್ಕಾರ ಮಾಡ್ತೀವಿ, ದಯವಿಟ್ಟು ಕೇಳಬೇಡ್ರಿ, ನಮ್ಮ ನೌಕರಿ ಕೂತಿರ್ತಾರ, ನಮಗೆ ಸಸ್ಪೆಂಡ್ ಮಾಡ್ತಾರ, ಇಲ್ಲ ಟ್ರಾನ್ಸ್ಫರ್ ಮಾಡ್ತಾರ, ಇಲ್ಲ ಅಂದ್ರೆ ಬೆದರಿಕೆ ಹಾಕ್ತಾರ, ದಯವಿಟ್ಟು ನಾವು ಹೇಳೋದಿಲ್ಲ, ನೀವು ಬಂದಿದ್ದಕ್ಕೆ ಧನ್ಯವಾದಗಳು, ದಯವಿಟ್ಟು ನಮ್ಗೆ ಹೇಳಿಕೆ ತೋಳಾರ್ದೆ ಹೋದ್ರೆ ತೀರಾ ಧನ್ಯವಾದಗಳು ಅಂತಕ್ಕಂಥ ಬಹುತೇಕ ಶಿಕ್ಷಕರುಗಳು ಎಲ್ಲರಿಗೂ ಅಂಜಿ ಹೇಳಿಕೆ ಕೊಡದೆ ಹಾಗೇ ನೆರಳ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ, ಅವ್ರು ಕೊಡ್ತಕ್ಕಂಥ ಆಹಾರ ಧಾನ್ಯಲ್ಲಿ ಕಡಿಮೆ ಒಂದು ಕೊಟ್ಟು, ಕಡಿಮೆ ಇರ್ತಕ್ಕಂಥದ್ದು ಒಂದು ಧಾನ್ಯಗಳನ್ನು ಕೊಟ್ಟು ತಾವು ಉಳಿಸ್ಕೊಂಡಿರ್ತಕ್ಕಂಥದ್ದು ಇದೆ. ಆದ್ದರಿಂದ ಕಡಿಮೆ ಆಹಾರ ಧಾನ್ಯ ಕೊಟ್ಟಾಗ ಆ ಮಕ್ಕಳಿಗೆ ಅನುಗುಣವಾಗಿರುತ್ತಲ್ಲ, ಆ ಮಕ್ಕಳಿಗೆ ಊಟ ಬಡಿಸ್ಬೇಕಲ್ಲ ಮಾಡಿ, ಆ ಶಿಕ್ಷಕರ ಪರಿಸ್ಥಿತಿ ಏನು ಯಾರಿಗೂ ಹೇಳೋಕ್ಕಾಗಲ್ಲ, ಅವ್ರ ಗೋಳು ಯಾರೂ ಕೇಳೋದಿಲ್ಲ. ಏನಾಗಿದೆ ಅಂದರೆ, ಅವತ್ತಿನ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿರ್ತಕ್ಕಂಥ ಗಾಂಧಿ ದಫೇದಾರ್ ಸಾಹೇಬರು ಹೇಳಿದ್ರು, ಒಂದು ಕಟ್ ಅಕ್ಕಿಯಲ್ಲಿ ಒಂದು ಕಟ್ ಅಂದರೆ 50 ಕೆಜಿದು ಒಂದು ಚೀಲ ಇರುತ್ತೆ. ಈಗ 100 ಕೆಜಿ ಹೊರವರಂತೂ ಹೋಗ್ಬಿಟ್ರು. ಈಗ 50 ಕೆಜಿ ವಜನ ಇರ್ತಕ್ಕಂಥ ಒಂದು ಅಕ್ಕಿ ಚೀಲದಲ್ಲಿ ಕನಿಷ್ಠ 10ರಿಂದ 20 ಕೆಜಿ, 15 ಕೆಜಿ ಅಕ್ಕಿ ಕಡಿಮೆ ಬರುತ್ತದೆ ಸರ್. ಅದೇ ಹಂಗೆ ಹೇಳ್ತೀರಿ ಸರ್ ಅಂದೆ ನಾನು. ಇಲ್ಲ ಸರ್, ಬೇಕಾದ್ರೆ ತೋರಿಸ್ತೀನಿ ಅಂದಾಗ ತೋರಿಸಿ ಅಂದೆ. ಅವ್ರು ಚೀಲ ಎತ್ತಿ ತೋರಿಸಿದ್ರು. ಕನಿಷ್ಠ 15ರಿಂದ 25 ಕೆಜಿ ತನಕ ಕಡಿಮೆ ಇರ್ಬೋದು, 20 ಕೆಜಿ ಅಂತೂ ಗ್ಯಾರಂಟಿ ಅನ್ಬೋದು. ಯಾಕಂದ್ರೆ ನಾವೇನು ತೂಕ ಹಾಕಲಿಲ್ಲ ಅಲ್ಲಿ. ಅವು ಸರ್ ಹಿಂಗೆ ಕಡಿಮೆ ತಗೋತಿರಲ್ಲ, ಹೆಂಗೆ ಏನು ಮಾಡೋದು ಸರ್, ಹಾಗೆ ಕೊಡ್ತಾರೆ, ಬೆದರಿಸ್ತಾರೇನ್ರಿ ಅಂತ ಕೇಳಿದೆ. ಏ ನಮ್ಗೆ ಯಾರು ಬೆದರಿಸಿಲ್ರಿ ಅಂದರು. ಮತ್ತು ತೂಕ ಮಾಡಿ ತೊಗೋಬೇಕಲ್ಲ, ತೂಕ ಮಾಡಿ ತೊಗೋಬೇಕನ್ನೋದಾಗ ಪಟ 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 ಚೀಲ ಬಿಸಾಕಿ ಹೋಗಿಬಿಡ್ತಾರತ್ತ ಯಾರು ಸಪ್ಲೈ ಮಾಡೋರು. ಮತ್ತು ಪಟ ಪಟ ಇಳಿಸೋದಾಗ ಹೆಡ್ಮಾಸ್ಟರ್ಗಳು ಬೆನ್ನತ್ತಿ ಓಡೋಕ್ಕಾಗತ್ತ? ಇದರ ಅರ್ಥ ಏನು ಅಂದರೆ, ಇಲ್ಲಿ ದೀಪದ ಕೆಳಗೆ ಕತ್ತಲು. ಯಾವ ಸರ್ಕಾರ ನಾಡಿನ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಿ, ಶಿಕ್ಷಣವಂತರನ್ನಾಗಿ ಮಾಡಿ, ಈ ರಾಜ್ಯದ ಈ ದೇಶದ ಸತ್ಪ್ರಜೆಯಾಗಿ ತಯಾರು ಮಾಡತಕ್ಕಂಥ ಕಾರ್ಖಾನೆಯಲ್ಲಿ ಬೆಂಕಿ ಹತ್ತದಂಗೆದು, ಅವರ ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತಕ್ಕಂಥ ಒಂದು ಯೋಜನೆ ನಿರಂತರವಾಗಿ ಅಗದಿ ಪ್ಲ್ಯಾನ್ ಪ್ರಕಾರ ನಡೀತಾ ಇದೆ ಅನ್ನೋದಕ್ಕೆ ತಪ್ಪಾಗಲಾರದು. ಸುಮ್ಮನೆ ಒಂದು ತಿಂಗಳದು ನೋಡೋಣ, ಒಂದು ತಿಂಗಳದ ಬೇಡಿಕೆ ಎಷ್ಟಿದೆ? ಅಕ್ಕಿ ಬೇಡಿಕೆ 297 ಕ್ವಿಂಟಲ್ ಕಲಬುರಗಿ ಜಿಲ್ಲೆಗೆ ಬೇಕು. ಈಗ 10 ಕೆಜಿ, 15 ಕೆಜಿ, 20 ಕೆಜಿ ತನಕ ಕಡಿಮೆ ಇರ್ತದೆ ಅಂತ ಹೇಳಿದ್ರು. ನಾವು ಬೇಡ, 15 ಬೇಡ, 20 ಬೇಡ, 5 ಬೇಡ, 10 ಕೆಜಿ ಸರಾಸರಿ. ಈ ಒಂದು 2297 ಕ್ವಿಂಟಲ್ಗೆ ಸುಮ್ಮನೆ ಹೆಚ್ಚು ಕಡಿಮೆ ಅಂದರೆ ಪ್ರತಿ ತಿಂಗಳಿಗೆ 400 ಕ್ವಿಂಟಲ್ ಅಕ್ಕಿ ಯಾರಿಗೂ ಗೊತ್ತಾಗದಂಗೆ ಕಳ್ತನ ಆಗ್ತಾ ಇದೆ. ಇಷ್ಟು ಮಕ್ಕಳ ಬಾಯಿಗೆ ಮಣ್ಣು ಹಾಕಿ ಕದೀಮರು ತಿಂತಾ ಇದ್ದಾರೆ. ನಾಚಿಕೆಗೇಡಿಗಳು ಅಂದರೂ ತಪ್ಪಾಗಲಾರದು. ಏನು ಮಾಡೋಕ್ಕಾಗತ್ತಾರೆ? ಇದು ಅಕ್ಕಿ ಆಯ್ತು. ಇನ್ನು ತೊಗರಿಬೇಳೆನೂ ಅಷ್ಟೇನೆ. ಮತ್ತಿನ್ನು ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಅದು ಅಷ್ಟೇನೆ. ಮತ್ತು ಎಲ್ಲದರಲ್ಲೂ ಗೋಧಿ ಅದು ಅಷ್ಟೇನೆ. ಮತ್ತು ಎಲ್ಲದರಲ್ಲಿ ಕದ್ದಾಗ ಶಿಕ್ಷಣ ಪಡಿತಕ್ಕಂಥ ಮಕ್ಕಳಿಗೆ ಇಂಥ ಕೈ ಘಟನೆ ಆಗ್ತಾ ಇರುವಾಗ ಈ ರಾಜ್ಯದ, ಈ ದೇಶದ ಒಂದು ಅಭಿವೃದ್ಧಿ ಹೇಗೆ ಸಾಧ್ಯ ಆಗುತ್ತಾರೆ? ಇನ್ನೊಂದು ವಿಷಯ, ಪರೀಕ್ಷೆ ಬಂದಾಗ SLC ಪರೀಕ್ಷೆ, PUC ಪರೀಕ್ಷೆ ಬಂದಾಗ ಎಲ್ಲ ಇಲಾಖೆಯ ಅಧಿಕಾರಿಗಳು ಓಡಿ ಓಡಿ ಹೋಗಿ ಮಕ್ಕಳ ಮೇಲೆ ಎರಗಿ ಡಿಬಾರ್ ಮಾಡೋದು, ಹೊರಗೆ ಹಾಕೋದು ಮಾಡ್ತಾರೆ. ಅದು ತಪ್ಪಲ್ಲ, ಅದು ಸ್ವಾಗತಾರ್ಹ. ಆದರೆ ಅದು ಮಾಡಬೇಕಾದರೆ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಇದೆ. ನೀವು ನಿಮ್ಮ ಕಾರ್ಯಗಳಿಗಾಗಿ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇರುವಾಗ ದಾರಿಯಲ್ಲಿರ್ತಕ್ಕಂಥ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ವಿಸಿಟ್ ಮಾಡಿದ್ದೀರಾ?
ಶಿಕ್ಷಣ ಮಟ್ಟ ಏನಿದೆ, ಬಿಸಿ ಊಟ ಮಟ್ಟ ಏನಿದೆ, ಅಲ್ಲಿ ಶಿಕ್ಷಕರ ತೊಂದರೆಗಳೇನು, ಶಿಕ್ಷಕರಿಗೆ ಏನಾದರೂ ಅನಾನುಕೂಲತೆ ಇದೆಯಾ, ಏನಾದರೂ ಬೇಕು ಯಾರಾದರೂ ಕೇಳಿದ್ರ? ಬಹಳ ಕಡಿಮೆ. ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಚಿಂಚೋಳಿ ತಾಲೂಕಿನ ನಮ್ದು ಯಾರು ಶಂಕರ್ ರಾಠೋಡ್ ಅವರು ಇರ್ಬೋದು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅವರು ಕೆಲವೊಂದು ಕಡೆ ಹೋಗಿದ್ದು ನೋಡಿದ್ದೀನಿ. ಆಳಂದದಲ್ಲಿ ಮಾನಪ್ಪ ಕಟ್ಟಿಮನಿಯವರು EO ಇದ್ದಾಗ ಅವರು ವಿಸಿಟ್ ಮಾಡಿದ್ದನ್ನು ನೋಡಿದ್ದೀನಿ. CA ಅವರು, DC ಅವರು ಕೆಲವೊಂದು ಕಡೆ ಹೋಗಿದ್ದಾರೆ. ಉಳಿದ ಅಧಿಕಾರಿಗಳಿಗೆ ಏನಾಗಿದೆ? ಹಾಂ, ಯಾಕ್ರಿ ಹೋಗಬಾರ್ದು? ಎಷ್ಟೊಂದು ಅಧಿಕಾರಿಗಳಿದ್ದೀರಿ, ಹೋಗಬೇಕು, ನೋಡಬೇಕು. ಯಾವಾಗ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಯಥಾವತ್ತಾಗಿ ಒಳ್ಳೆಯ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತೀರಿಯೋ ಆವಾಗ ಮಾತ್ರ ನಮ್ಮ ಹಳ್ಳಿ, ನಮ್ಮ ತಾಲೂಕ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶ ಅಭಿವೃದ್ಧಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನೊಂದು ವಿಷಯಕ್ಕೆ ಬರೋಣ. ಇಷ್ಟೆಲ್ಲ ಸೌಲಭ್ಯ ಕೊಟ್ಟು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಕಮ್ಮಿ ಏನಿಲ್ಲ ಯಾರಿಗಿಂತಲೂ. ಅವರಲ್ಲಿ ಇರ್ತಕ್ಕಂಥ ಸ್ಟೆಮಿನಾ, ಆ ಒಂದು ಬುದ್ಧಿ, ಆ ಒಂದು ಚಾಣಾಕ್ಷತನ ವಿದ್ಯೆ ನೋಡಿದರೆ ನಾವು ಬೆರಗಾಗಬೇಕು. ಆದರೆ ಇಲ್ಲಿನ ಬಹುಪಾಲು ಪಾಲಕರು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನು ಯಾಕೆ ಓದಿಸುವುದಿಲ್ಲ? ಸರ್ಕಾರ ಶೂ ಕೊಡುತ್ತೆ, ಸರ್ಕಾರ ಬಟ್ಟೆ ಕೊಡುತ್ತೆ, ಸರ್ಕಾರ ಪೆನ್ನು ಕೊಡುತ್ತೆ, ಊಟನೂ ಕೊಡುತ್ತೆ, ಹಾಲು ಕೊಡುತ್ತೆ, ಸ್ಕಾಲರ್ಶಿಪ್ ಕೊಡುತ್ತೆ. ಇಷ್ಟು ಎಲ್ಲವನ್ನು ಕೊಟ್ಟರೂ ಕೂಡ ಇಲ್ಲಿ ನಮ್ಮ ಪಾಲಕರು ಮಕ್ಕಳನ್ನು ಸೇರಿಸುವುದು ಬಹು ಕಡಿಮೆಯಾಗಿದೆ. ಕಾರಣ, ಇಲ್ಲಿ ವಿದ್ಯಾರ್ಜನೆ ಸಿಗ್ತಾ ಇಲ್ಲ, ವಿದ್ಯೆ ಸಿಗ್ತಾ ಇಲ್ಲ. ಇನ್ನೊಂದು ಮಾತು ಹೇಳೋಕೆ ಬರೋದಿಲ್ಲ, ಕೆಲವೊಂದು ಸರ್ಕಾರಿ ಶಾಲೆಗಳಲ್ಲಿಯೂ ಕೂಡ ಬಹಳ ಉತ್ತಮವಾಗಿ ಶಿಕ್ಷಕರಿದ್ದಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದೇ ಸಾರಿ SLCಯಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಯ ಒಬ್ಬ ಮಗಳು ರಾಜ್ಯಕ್ಕೆ ಪ್ರಥಮ ಬಂದರು. ಇದ್ದಾರೆ ಒಳ್ಳೆಯವರು ಕೂಡ, ಆದರೆ ಈ ಮೈಗಳರ ಒಂದು ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೆ. ಸರ್ಕಾರಿ ಶಾಲೆಗಳು ಯಾಕೆ ಪ್ರೈವೇಟ್ ಶಾಲೆಗಳಿಗೆ ಕಾಂಪಿಟೇಷನ್ ಮಾಡಬಾರ್ದು? ಒಂದು ಪ್ರೈವೇಟ್ ಶಾಲೆಯವರು ಒಂದು ಗುಡಿಸಲು ಇಟ್ಕೊಂಡು ಎಷ್ಟು ಲಕ್ಷಣವಾಗಿದ್ದಾರೆ. ಸರ್ಕಾರಿ ಶಾಲೆಗಳು ನೂರಾರು ಲಕ್ಷ, ನೂರಾರು ಕೋಟಿ ಹಣ ಖರ್ಚು ಮಾಡಿದ್ರು ಕೂಡ ಈ ಬೀಳ್ಕ ಕೊಂಪೆಗಳಂತ ಭಯಂಕರ ಶಾಲೆಗಳು. ಅದರಲ್ಲಿ ಬಹಳ ಒಳ್ಳೆಯ ಶಿಕ್ಷಕರು ಮಾತ್ರ ಒಳ್ಳೆಯ, ಯಾವುದೇ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲದಂತೆ ನೋಡಿಕೊಂಡಿದ್ದಾರೆ. ಅವರು ಇದ್ದಾರೆ, ಇವರು ಇದ್ದಾರೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಗಮನ ಹರಿಸ್ಬೇಕು, ಏನೇನು ನಡೀತಾ ಇದೆ ನೋಡಬೇಕು, ಎಲ್ಲ ಇಲಾಖೆ ಅಧಿಕಾರಿಗಳು ನೋಡಬೇಕು, ತಪ್ಪೇನಿಲ್ಲ. ಇನ್ನೊಂದು ಮಾತು ಕೊನೆಯದಾಗಿ ಹೇಳ್ತೀನಿ, ಈ ಒಂದು ಬಿಸಿ ಊಟದ ಈ ಒಂದು ಕಳ್ಳತನದ ವಿಷಯ ಬಹುತೇಕ ಶಿಕ್ಷಕರುಗಳು ಯಾಕೆ ಹೇಳೋದಿಲ್ಲ ಅಂದರೆ ಭಯಪಟ್ಟು ನಮಗೇನಾದರೂ ಮಾಡ್ಯಾರೋ ಸರಿ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ಇದು ನಡೀತಾ ಇದೆ. ಆದ್ದರಿಂದ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ತಾವು ದಾರಿಯಲ್ಲಿ ಹೋಗುವಾಗ ಆ ಶಾಲೆಗೆ ಹೋಗಿ ಅಲ್ಲಿ ಸ್ಟಾಕ್ ಚೆಕ್ ಮಾಡಿ ಏನು ತೊಂದರೆಗಳನ್ನು ಇವೆ ಅಂತಕ್ಕಂಥದ್ದನ್ನು ನೋಡಿ, ತಪ್ಪು ಯಾರೇ ಮಾಡಿರಲಿ, ಆಹಾರ ಧಾನ್ಯ ಕೊಡ್ತಕ್ಕಂಥವ್ರೇ ಮಾಡಿರಲಿ, ಅಲ್ಲಿರ್ತಕ್ಕಂಥ ಶಿಕ್ಷಕರೇ ಮಾಡಿರಲಿ, ಇಲ್ಲ ಬಿಸಿ ಊಟದ ಅಧಿಕಾರಿಗಳೇ ಮಾಡಿರಲಿ, ಎಲ್ಲಿವರೆಗೂ ನೀವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳೋದಿಲ್ಲೋ ಅಲ್ಲಿವರೆಗೂ ಈ ಕಳ್ಳತನ ಮಾತ್ರ ನಿಲ್ಲುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.